ಆಗಿರುವಂತಹ ನೀರಜಾಕ್ಷಿ ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ವೈದ್ಯರೇ ಆಗಿದ್ರೂ ಕೂಡ ಈ ರೀತಿಯ ಗ್ರಾಮೀಣ ಸ್ತರದ ತಳಮಟ್ಟದ ಜನರ ಜೊತೆ ಸದಾಕಾಲ ಬೆರೀತಾ ಇದ್ದಂಥ ದಿವಂಗತ ಶೃಂಗೇರಿ ಮೂಲದ ದಿವಂಗತ ಉಪೇಂದ್ರ ಶೆಣೈ. ಹೀಗೆ ಐದು ಜನ ನಾವು ಇದರ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದೆವು. ತಾಲೂಕಾ ಮಟ್ಟದ ಸಂಘಟನೆಗಳು ಜಿಲ್ಲಾ ಮಟ್ಟಕ್ಕೆ ಅವರು ಆಯ್ಕೆ ಮಾಡ್ತಾರೆ. ಆ ಜಿಲ್ಲಾ ಮಟ್ಟದ ಸಂಘಟನೆಗಳು ಪುನಃ ರಾಜ್ಯ ಮಟ್ಟಕ್ಕೆ ಆಡಳಿತ ಮಂಡಳಿಯನ್ನ ಆಯ್ಕೆ ಮಾಡ್ತಾರೆ. ಇವರ ಅವಧಿ ಮೂರು ವರ್ಷಗಳ ಕಾಲ. ಸೊ ಈ ರೀತಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ.
ಅದಕ್ಕೆ ಕಾರಣ ಈ ಪಾಶ್ಚಿಮಾತ್ಯ ಒಂದೇ ಪದ್ಧತಿ ಮೇಲೆ ನಾವು ಡಿಪೆಂಡ್ ಮಾಡಿರೋದು. ಅದನ್ನು ನಾವು ಚೇಂಜ್ ಮಾಡೋದಕ್ಕೆ ಒಂದೇ ಒಂದು ದಾರಿ ಈ ಮನೆ ಮದ್ದು, ಅಜ್ಜಿ ಮದ್ದು ಅಂತ ಮನೆ ಮನೆಗಳಲ್ಲಿ ನಾವು ತೋಟಗಳು ಇಟ್ಟು ಅದನ್ನು ನಾವು ಸಾಮಾನ್ಯ ಕಾಯಿಲೆಗಳಿಗೆ ಉಪಯೋಗಪಡಿಸ್ತಾ ಬಂದಿರುವ ಒಂದು ಪದ್ಧತಿಯನ್ನು ಪುನರುತ್ಥಾನ ಮಾಡಿಸ್ಬೇಕು. ಮತ್ತು ಕರ್ನಾಟಕದಲ್ಲಿ ಸಾವಿರದ ಐನೂರು ಗಿಡಮೂಲಿಕೆಗಳಿದೆ. ಆ ಗಿಡಮೂಲಿಕೆಗಳನ್ನು ಗೊತ್ತಿರುವ ವೈದ್ಯರು ಇವರು. ಅದನ್ನು ಸಾಕಷ್ಟು ದಾಖಲಾತಿಗಳು ಮಾಡಿ ಡಾಕ್ಟರ್ ಸತ್ಯನಾರಾಯಣ ಭಟ್ಟು ಒಂದು ಸಾವಿರಾರು ಲೇಖಗಳು ಬರೆದಿದ್ದಾರೆ. ಈ ಪದ್ಧತಿಯನ್ನು ಉಳಿಸುವ ಮತ್ತು ಜನರಿಗೆ ಪರಿಚಯ ಮಾಡಿ ಆ ಪದ್ಧತಿಯನ್ನು ಬೆಳೆಸುವ ಕಾರ್ಯಕ್ರಮವನ್ನು ನಮ್ಮ ವೈದ್ಯ ಪರಿಷತ್ತು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಒಂದು ಹದಿನೈದು ಜಾಗಗಳಲ್ಲಿ ಗಿಡಮೂಲಿಕೆ ಸಂರಕ್ಷಣಾ ಎಂ ಪಿ ಸಿ ಎ ಯೋಜನೆಯನ್ನು ಮಾಡಿದ್ದಾರೆ. ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಬಯೋಡೈವರ್ಸಿಟಿ ಮ್ಯಾನೇಜ್ಮೆಂಟ್ ಸಮಿತಿ ಮಾಡಿ ಅದರಲ್ಲಿ ವೈದ್ಯರನ್ನು ಕಂಡುಹಿಡಿದು ಅವ್ರ ಲಿಸ್ಟ್ ಮಾಡಿ ನಮ್ಮ ಹತ್ರ ಹಲವಾರು ರೀತಿಯಲ್ಲಿ ವೈದ್ಯರ ಬಗ್ಗೆ ಗೊತ್ತು, ವೈದ್ಯರು ಬಳಸುವ ಗಿಡಮೂಲಿಕೆಗಳು ಗೊತ್ತು. ಆದರೆ ನಮ್ಮ ಆರೋಗ್ಯ ಸೇವೆಗಳಲ್ಲಿ ಇವರಿಗೆ ಇನ್ನೂ ಒಂದು ಮುಖ್ಯ ಸ್ಥಾನ ಕೊಟ್ಟಿಲ್ಲ. ಇದನ್ನು ಸರಿಪಡಿಸಲಿಕ್ಕೋಸ್ಕರ ನಾವು ಒಂದು ಮೂವತ್ತೆರಡು ವರ್ಷಗಳಿಂದ ಪ್ರಯತ್ನ ಮಾಡಿ ಒಂದು ಏಳು ವರ್ಷಗಳ ನಂತರ ಈ ಕೂಡಿ ಬಂತು ನಮ್ಮ ವೈದ್ಯ ಪರಿಷತ್ತು. ಅಲ್ಲಿ ಶೃಂಗೇರಿ ಮಠದಿಂದ ಶುರು ಮಾಡಿ ಆದಿಚುಂಚನಗಿರಿ ಮಠ, ಇಲ್ಲಿ ತುಮಕೂರು ಮಠ ಅಂತ ಹಲವಾರು ಮಠಗಳಲ್ಲಿ ಮಾಡಿ ಈಗ ಈ ವರ್ಷ ಈ ಎಲೆಕ್ಷನ್ ಕಾರ್ಯಕ್ರಮವನ್ನು ಶುರು ಮಾಡಲಿಕ್ಕೆ ಈ ಮೀಟಿಂಗ್ ಕರೆದಿದ್ದೀವಿ. ನಿಮ್ಮ ಮಾಧ್ಯಮದಲ್ಲಿ ಈ ಮೀಟಿಂಗು ಯಶಸ್ವಿಯಾಗಿ ಮುಟ್ಟಿಸಿದರೆ ಎಲ್ಲರೂ ಇದು ಈ ಎಲೆಕ್ಷನಲ್ಲಿ ಭಾಗವಹಿಸಿ ಮುಂದೆ ನಾವು ಸರ್ಕಾರ ಹತ್ರ ಒಂದು ಮನವಿ ಇಟ್ಟಿದ್ದೀವಿ. ಈ ಪಾರಂಪರಿಕ ವೈದ್ಯರನ್ನ ಗುರುತಿಸಿ ಇವರು ಸಾಮಾಜಿಕ ಕೆಲಸವನ್ನು ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಇವರಿಗೆ ತರಬೇತಿ ಕೊಟ್ಟರೆ ಸಾಕು. ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ನಮ್ಮ ಅಧ್ಯಕ್ಷರಿಗೆ ಕೇಳಿ. Thank you. Roopa ಅವರೇ.
ಮೇಡಮ್, ಎಲೆಕ್ಷನ್ ಯಾವಾಗ ಫಿಕ್ಸ್ ಮಾಡಿದ್ದೀರಾ?
ಎಲೆಕ್ಷನ್ನು ಇಪ್ಪತ್ತೊಂದರಿಂದ ಇದೆ, ನವೆಂಬರ್ ಇಪ್ಪತ್ತೊಂದರಿಂದ. ಆದರೆ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಹದಿನೈದರಿಂದ ಮೂವತ್ತರವರೆಗೆ ಟೈಮ್ ಇದೆ. ಮೂವತ್ತನೇ ತಾರೀಕು ಐದು, ಅಕ್ಟೋಬರ್ ಮೂವತ್ತು ಐದು ಗಂಟೆವರೆಗೆ ಟೈಮ್ ಇದೆ.
Place of election, ಎಲೆಕ್ಷನ್ ಸ್ಥಳ.
madam, election result ಯಾವಾಗ ಬರುತ್ತೆ ಮೇಡಮ್? Election result.
Election ಸ್ಥಳ ಅದೇ ಹೇಳಿದ್ನಲ್ಲ, ಈಗ ಎಲ್ಲ ತಾಲೂಕು ಮಟ್ಟದ ಎಲೆಕ್ಷನ್ ಆಗಬೇಕು.
ತಾಲೂಕು ತಾಲೂಕು
ಆದ್ದರಿಂದ ನಾವೇನು ಮಾಡಿದ್ದೀವಿ, ಒಂದು ಡಿಸ್ಟ್ರಿಕ್ಟ್ ಸೆಂಟ್ರು ಎಲ್ಲಾದರೂ, ಅಂದರೆ ಒಂದು ಎರಡು ಮೂರು ಡಿಸ್ಟ್ರಿಕ್ಟ್ ಸೇರಿಸಿ ಒಂದು ಸೆಂಟ್ರ್ ಮಾಡಿಕೊಂಡು ಅಲ್ಲಿ ಎಲೆಕ್ಷನ್ ನಡೆಸ್ತೀವಿ.
ಈಗ ಬೆಂಗಳೂರು ಅಂದರೆ ಬೆಂಗಳೂರು ಸುತ್ತಮುತ್ತ ಇರುವ ಜಿಲ್ಲೆಗಳನ್ನು ಸೇರಿಸಿ ಮಾಡೋದು.
ರಾಮನಗರ,
ಕೋಲಾರ.
ಚಿಕ್ಕಬಳ್ಳಾಪುರ ಇಷ್ಟು ಸೇರಿಸಿ ಬೆಂಗಳೂರಲ್ಲೇ ನಡೆಸ್ತೀವಿ.
ಮೇಡಮ್, ಇದು ಯಾರ್ದು ಸೆಂಟರ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾವುದು ಸೆಂಟರ್ ಇದೆಯಾ ನಿಮ್ಮದು? ಇದು ಏನು ಥೆರಪಿಸ್ಟು ಮಾತಾಡ್ತಿದ್ದೀರಲ್ಲ, ಅದು ಏನಂದರೆ ಬ್ಯಾಂಗ್ಳೂರಲ್ಲಿಯೂ ಇದೆಯಾ?
ಹಾಂ, ಏನು ವೈದ್ಯರು ವೈದ್ಯರು ಬೆಂಗಳೂರಲ್ಲೂ ಇದ್ದಾರೆ, ಬೆಂಗಳೂರು ಅರ್ಬನ್ನಲ್ಲೂ ಇದ್ದಾರೆ.
ಬೆಂಗಳೂರು ಅರ್ಬನ್, ನಗರ,
ನಿಮ್ಮ ಸೆಂಟರ್ ಇದೆಯಾ?
ಸೆಂಟರ್ ಸೆಂಟರ್ ಅಲ್ಲ, ಅಂದರೆ ತಾಲೂಕಾ ಲೆವೆಲ್ ಪರಿಷತ್ ಎಲ್ಲ ಕಡೆಗೂ ಇದೆ.
ಗ್ರಾಮಾಂತರ.
ಓಕೆ.
ಬೆಂಗಳೂರು ನಗರದಲ್ಲೂ ಇದೆ, ಗ್ರಾಮಾಂತರದಲ್ಲೂ ಇದೆ. ಇವರು ಈಗ ರಾಮನಗರದಿಂದ
ಸರ್, ರಾಮ್ ರಾಮನಗರದಲ್ಲಿ ಇದ್ದೀರಾ?
ಹಾಂ, ಮಹದೇವಯ್ಯ, ವೈದ್ಯರು ಮಹದೇವಯ್ಯ,
ಓಕೆ.
ಮಹದೇವಯ್ಯ
ರಾಮನಗರ.
ಓಕೆ.
ಮೇಡಮ್, ವೋಟರ್ಸ್ ಎಷ್ಟು ಜನ ಇದ್ದಾರೆ ಮೇಡಮ್ ಟೋಟಲ್?
ನಾಲ್ಕು ಸಾವಿರ ಜನ ಇದ್ದಾರೆ ವೈದ್ಯರು, ಒಟ್ಟು ನಾಲ್ಕು ಸಾವಿರ ಜನ ರಿಜಿಸ್ಟರ್ಡ್ ವೈದ್ಯರಿದ್ದಾರೆ.
ಇದು ರಿಸಲ್ಟ್ ಯಾವಾಗ ಬರುತ್ತೆ ಮ್ಯಾಮ್?
ಅವತ್ತೇ ಎಲೆಕ್ಷನ್ ನಡೆದ ದಿನ.